ಕಾಂಗ್ರೆಸ್ ಬಣಗಳ ನಡುವೆ ಈಗ ಪರಿಷತ್ ಅಭ್ಯರ್ಥಿ ಆಯ್ಕೆ, ಇದರ ಬಗ್ಗೆ ಬಹಳ ಜೋರಾಗಿ ಜಟಾಪಟಿ ನಡೀತಾ ಇದೆ. ನಾಲ್ಕು ಸ್ಥಾನಗಳಿಗಾಗಿ ನಡೀತಾ ಇರೋ ಪೈಪೋಟಿ, ಬಣ ಬಡಿದಾಟವನ್ನ ತಪ್ಪಿಸೋದಕ್ಕೆ ಆರಂಭದಲ್ಲೇ ಹೊಸ ಸೂತ್ರವನ್ನ ಹೈಕಮಾಂಡ್ ಹೆಣೆದಿದೆ. ನಾಲ್ಕು ಪರಿಷತ್ ಸ್ಥಾನ ಇರೋದು, ನಾಲ್ಕು ಕೋಟಾ ಫಿಕ್ಸ್ ಮಾಡಿದೆ. ಏನ್ ಹಾಗಾದ್ರೆ ಹೈಕಮಾಂಡ್ ಸೂತ್ರ? ನಾಲ್ಕು ಕೋಟಾದಡಿ ನಾಲ್ವರ ಆಯ್ಕೆಗೆ ಹೈಕಮಾಂಡ್ ಮುಂದಾಗಿದೆ. ಇದರಲ್ಲಿ ಚರ್ಚೆ ಬೇಡ, ಜಟಾಪಟಿ ಬೇಡ, ಬಣ ಬಡಿದಾಟವಂತೂ ಬೇಡವೇ ಬೇಡ ಅಂತ ಹೈಕಮಾಂಡ್ ಈ ನಿರ್ಧಾರಕ್ಕೆ ಬಂದಿದೆ. ಈ ಸೂತ್ರ ಅನ್ವಯಿಸೋದಕ್ಕೆ ಹೊರಟಿದೆ. ಸಿಎಂ ಸಿದ್ದರಾಮಯ್ಯ ಬಣಕ್ಕೆ ಒಂದು ಸ್ಥಾನ, ಡಿಸಿಎಂ ಡಿಕೆ ಶಿವಕುಮಾರ್ ಬಣಕ್ಕೆ ಒಂದು ಸ್ಥಾನ, ಎಐಸಿಸಿ ಅಧ್ಯಕ್ಷ ಖರ್ಗೆ ಕೋಟಾದಲ್ಲಿ ಒಂದು ಸ್ಥಾನ, ಹೈಕಮಾಂಡ್ ಕೋಟಾದಲ್ಲಿ ಒಬ್ಬರನ್ನ ನೇಮಕ ಮಾಡೋದಕ್ಕೆ ವರಿಷ್ಠರು ಪ್ಲಾನ್ ಮಾಡಿದ್ದಾರೆ. ಅಲ್ಲಿಗೆ ನೋ ಜಟಾಪಟಿ. ಎಲ್ಲ ಗೊಂದಲಕ್ಕೆ ತೆರೆ ಎಳೆಯೋದಕ್ಕೆ ಹೈಕಮಾಂಡ್ ಮುಂದಾಗಿದೆ. ತಮ್ಮ ಕೋಟಾದ ಪಟ್ಟಿ ತಗೊಂಡು ಹೋಗಿದ್ದಾರೆ ಸಿಎಂ ಡಿಸಿಎಂ. ಜಾತಿ, ಸಂಘಟನೆ, ತಮ್ಮ ಬೆಂಬಲಿಗ ಅನ್ನೋ ಮೂರು ಅಂಶವನ್ನ ಮುಂದಿಟ್ಟು ಆಯ್ಕೆ ಮಾಡ್ಲಾಗತ್ತೆ. ಪರಿಷತ್ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ? V L Shankar, star Chandru, B M Sandeep. ಪರಿಷತ್ ಆಕಾಂಕ್ಷಿಗಳ ಪಟ್ಟಿ ಇದು. ಯಾರ್ಯಾರಿದ್ದಾರೆ ಆಕಾಂಕ್ಷಿಗಳು? ನಾಲ್ಕು ಸ್ಥಾನ, ಪರಿಷತ್ತಿನ ನಾಲ್ಕು ಸ್ಥಾನ. ಅದಕ್ಕಾಗಿ ಪಟ್ಟಿ ಬಹಳ ಜೋರಾಗೇ ಇದೆ. ವಿನಯ್ ಕಾರ್ತಿಕ್, ಆರತಿ ಕೃಷ್ಣ, ಸಿ ಎಸ್ ದ್ವಾರಕಾನಾಥ್, ಯಾರ್ಯಾರ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನ ನೋಡ್ತಾ ಇದೆ. H M Revanna, Ramesh Babu, V S Ugrappa, Dinesh Aminmattu, Suraj Hegde, Raju Alugur, Balraj Nayak, U B Venkatesh, Vijay Mulugund, Sadhu Kokila, Agha Sultan. ಪಟ್ಟಿ ಈ ತರ ಬೆಳೀತಾನೆ ಇದೆ. ಆದ್ರೆ ನಾಲ್ಕು ಸ್ಥಾನಕ್ಕಾಗಿ ಹೈಕಮಾಂಡ್ ಹಾಕಿರುವಂತಹ ಸೂತ್ರ ಯಾವುದೇ ಬಣ ಬಡಿದಾಟ ಬೇಡ, ಆಯ್ಕೆ ಜಟಾಪಟಿ ಬೇಡ, ಒಂದು ಸೂತ್ರವನ್ನ ಹೈಕಮಾಂಡ್ ಫಿಕ್ಸ್ ಮಾಡ್ತಾ ಇದೆ. ನಾಲ್ಕು ಕೋಟಾ ಫಿಕ್ಸ್ ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಬಣಕ್ಕೆ ಒಂದು ಸ್ಥಾನ, ಡಿಸಿಎಂ ಡಿಕೆ ಶಿವಕುಮಾರ್ ಬಣಕ್ಕೆ ಮತ್ತೊಂದು ಸ್ಥಾನ, ಎಐಸಿಸಿ ಅಧ್ಯಕ್ಷ ಖರ್ಗೆ ಬಣಕ್ಕೆ ಒಂದು ಸ್ಥಾನ, ಹೈಕಮಾಂಡ್ ಕೋಟಾದಡಿ ಒಂದು ಸ್ಥಾನ. ನಾಲ್ಕು ಪರಿಷತ್ ಸ್ಥಾನಕ್ಕಾಗಿ ಈಗ ಆಯ್ಕೆಯ ಜಟಾಪಟಿ ನಡೀತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.